ನಮಸ್ತೆ ಸರ್.
ನಮಸ್ಕಾರ.
ನಂದು ಇದರಲ್ಲಿ ಡಾಕ್ಯುಮೆಂಟ್ ಅಲ್ಲೆಲ್ಲ 2 ಇದೆ ಡೇಟ್ ಆಫ್ ಬರ್ತ್, ಬಟ್ ಇದರಲ್ಲಿ ಜಾತಕದಲ್ಲಿ 3 ಇದೆ.
ಓಕೆ.
ಇದರಿಂದ ಏನಾದ್ರು?
ಈಗ ನಂಬರ್ 2 ಮತ್ತೆ ನಂಬರ್ 3 ಇರುತ್ತೆ ನೋಡಿ. ಇದು ಏನಾಗಿರುತ್ತೆ, ನಾನು ಅವಾಗ್ಲೇ ಹೇಳ್ದಂಗೆನೆ ಇದು 12 ಗಂಟೆ ರಾತ್ರಿ ಲೆಕ್ಕ ತಗೊಂಡು ಕೆಲವರು 3 ಅಂತ ಮಾಡಿರ್ತಾರೆ, ಜಾತಕದಲ್ಲಿ 3 ಅಂತ ಮಾಡಿರ್ತಾರೆ.
ಹಾಂ ಸರ್. ಅಲ್ಲ, ಆಗಲ್ಲ.
ಡಾಕ್ಯುಮೆಂಟ್ ಅಲ್ಲಿ ಏನಿದೆ?
ಡಾಕ್ಯುಮೆಂಟ್ ಅಲ್ಲಿ ಅಂದ್ರೆ ನಮ್ ಇದಾಗಿ ಮಿಸ್ ಆಗಿ ಅದೇ 2 ಮಾಡಿದೆ ಫಸ್ಟ್, ಗೊತ್ತಿಲ್ಲದೆ. ಅದು ಜಾತಕದಲ್ಲಿ 3ನೇ ಇದೆ.
ಜಾತಕದಲ್ಲಿ 3 ಅಂತ ಇದೆ.
ಹೌದೌದು.
ಜಾತಕದಲ್ಲಿ 3 ಅಂತ ಇದೆ, ನಿಮ್ಗೆ ಇದ್ರಲ್ಲಿ 2 ಅಂತ ಇದೆ ನೋಡಿ. ನಾವು ಇವಾಗ 2 ಮತ್ತೆ 3 ಎರಡನ್ನೂ ಹೇಳಿದೀವಿ. ನಿಮಗೆ ಯಾವ್ದು ಜಾಸ್ತಿ ಮ್ಯಾಚ್ ಆಗುತ್ತೆ?
ಅದೇ 3.
3.
ಹಾಂ ಸರ್.
3 ಮ್ಯಾಚ್ ಆಗತ್ತಂದ್ರೆ 3 ಕರೆಕ್ಟ್ ಆಗಿರುತ್ತೆ.
ಹಾಂ.
ಈಗ 2 ಜಾಸ್ತಿ ಮ್ಯಾಚ್ ಆಗಿದ್ರೆ ಅದು 2 ಆಗಿರ್ತಿತ್ತು.
ಹಾಂ.
ವೆರಿ ಸಿಂಪಲ್. ನಿಮ್ಗೆ ಯಾರಿದ್ದು ಅಷ್ಟೇನೆ, ನಿಮ್ಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂದ್ರೂ ಕೂಡ ನೀವು ಒಂದು ಅಪ್ರಾಕ್ಸಿಮೇಟ್ಲಿ ಅಂದಾಜ್ ಮಾಡ್ಬೋದು, ಇವರು ಈ ತಾರೀಕಿನಲ್ಲಿ ಹುಟ್ಟಿರ್ಬೋದು ಅಂತ. Very good, thank you.